ಸೀತಾರಾಮುವಿನ ನೆಮ್ಮದಿ ಅಷ್ಟು ಒಂದೇ ಹೊಡೆತಕ್ಕೆ ಛಿದ್ರ ಛಿದ್ರವಾಗುವಂತಹ ಘಟನೆಯೊಂದು ಇನಿ ಹುಟ್ಟಿದ 7ನೇ ತಿಂಗಳಲ್ಲಿ ಸಂಭವಿಸಿಬಿಟ್ಟಿತ್ತು. ಇನಿ ಮೊಟ್ಟ ಮೊದಲ ಬಾರಿಗೆ ಗುಣಶಾರಿಯನ್ನ ಕಚ್ಚಿದ್ದಳು. ಅವಯ್ಯ ಎಂದು ಚೀತ್ಕಾರ ಮಾಡಿದ ಗುಣಶಾರಿಯ ಕಡೆಗೆ ಸೀತಾರಾಮು ದಡಬಡಿಸಿ ಓಡಿ ಬಂದಿದ್ದ. ಮಂಚದ ಮೇಲೆ ಪದ್ಮಾಸನ ಹಾಕಿಕೊಂಡು ಮೈತುಂಬ ಸೆರಗು ಹೊದ್ದು ಕುಪ್ಪುಸ ಸಡಿಲ ಮಾಡಿಕೊಂಡು ಮಗುವಿಗೆ ಹಾಲುಣಿಸುತ್ತಿದ್ದ ಗುಣಶಾರಿ ಯಮಯಾತನೆಗೆ ಒಳಗಾದವಳಂತೆ ಚೀರಿದ್ದಳು. ಅವಳ ಕಣ್ಣು ವಿಹ್ವಲಗೊಂಡಿದ್ದವು, ತುಟಿ ಒಣಗಿದಂತಾಗಿತ್ತು. ಮಡಿಲಲ್ಲಿ ಮಲಗಿದ್ದ 7 ತಿಂಗಳ ಇನಿ ಒಂದೇ ಸಮನೆ ಗುಣಶಾರಿಯನ್ನ ದಿಟ್ಟಿಸಿ ನೋಡ್ತಾ ಇತ್ತು. ಕಣ್ಣು ಪಿಳುಕಿಸ್ತಾ ಇರಲಿಲ್ಲ. ಅದರ ತುಟಿಯ ಅಂಚಿನಲ್ಲಿ ಮಾತ್ರ ಒಂದೇ ಒಂದು ಹನಿ ರಕ್ತ ಕೆಳಕ್ಕೆ ಜಾರಲು ಅಣಿಯಾದಂತೆ ಅಂಟಿಕೊಂಡಿತ್ತು. ಕೆನ್ನೆಯ ಮೇಲಕ್ಕೆ ಜಾರಿದ ಕಣ್ಣೀರನ್ನ ಒರೆಸ್ಕೊಂಡು ಮಗುವನ್ನ ಮಂಚದ ಮೇಲೆ ಮಲಗಿಸಿದ್ಲು ಗುಣಶಾರಿ. ಸೀತಾರಾಮು ನೋಡ್ತಾ ಇದ್ದಂತೆಯೇ ಹೆಗಲ ಮೇಲಿದ್ದ ಸೆರಗನ್ನ ಕೊಡವಿ ಬಲಗಡೆಯ ಸ್ತನವನ್ನ ಕೈಯಲ್ಲಿ ಹಿಡಿದುಕೊಂಡು ಬೆಳಕಿಗೆ ತಿರುಗಿದಳು. ಸ್ತನದ ತುದಿಯಲ್ಲಿ ತೊಟ್ಟಿನ ಮೇಲ್ಭಾಗಕ್ಕೆ ಸರಿಯಾಗಿ ಮೂಡಿದ್ದವು 2 ಹಲ್ಲು. ಇನಿ ಕಚ್ಚತೊಡಗಿದ್ದಾಳೆ. ಶೀರಹುಣಸಿಯ ಮುದುಕಿಯರು ಬಂದು ಗುಣಶಾರಿಗೆ ಹಸಿರಿನ ಔಷಧಿ ಮಾಡುತ್ತೀವಿ ಅಂತಂದ್ರು. ಮಗುವಿಗೆ ಇನ್ನು ಹಾಲು ಬಿಡಿಸಿ ಅಂತಂದ್ರು. ಕೆಲವು ಮಕ್ಕಳೇ ಹೀಗೆ ಅಂತ ಸಮಾಧಾನ ಹೇಳಿದ್ರು. ಮಗುವಿನ ಹಲ್ಲು ನಂಜಲ್ಲ ಎಂದು ಅಪ್ಪಣೆ ಕೊಡಿಸಿದ್ರು. ಸೀತಾರಾಮು ಯಾವುದಕ್ಕೂ ಕಿವಿಗೊಡ್ಲಿಲ್ಲ. ಅವನಿಗೆ ಅದು ಬಹುದೊಡ್ಡ ಆತಂಕದ ಸಂಗತಿ ಅಂತಲೂ ಅನ್ನಿಸ್ಲಿಲ್ಲ. ಆದರೆ ಯಾವುದೋ ಹೊಸ ಬೆಳವಣಿಗೆಯೊಂದರ ಮೊದಲ ಸನ್ನೆ ಅಂತ ಮಾತ್ರ ಖಚಿತವಾಗಿಯೇ ಗೊತ್ತಾಯಿತು. ಅದಾದ ಮರುದಿನವೇ ಅವನು ಗುಣಶಾರಿಯನ್ನ ಕರೆದುಕೊಂಡು ಡಾಕರ ಕಲ್ಲಿನ ಬೆಟ್ಟಕ್ಕೆ ಹೊರಟದ್ದು. ಅಷ್ಟು ವರ್ಷಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಗುಣಶಾರಿ ಡಾಕರ ಕಲ್ಲಿನ ಕಡೆಗೆ ಹೊರಟಿದ್ದಳು. ಅವಳ ಅಲಂಕಾರದಲ್ಲಿ ಒಂದು ತೆರನಾದ ಭಕ್ತಿ ತುಂಬಿಕೊಂಡಿತ್ತು. ಮೈ ಮೇಲೆ ಲಾಂಛನಗಳಿರಲಿಲ್ಲ, ಆದರೆ ಕಣ್ಣುಗಳಲ್ಲಿ ಶರಣ್ಯ ಭಾವವಿತ್ತು. ಬುಟ್ಟಿಯ ತುಂಬ ತುಂಬಿಕೊಂಡಿದ್ದ ಹಣ್ಣು ಹೂವುಗಳ ಮಧ್ಯೆ ಪುಟ್ಟದೊಂದು ಡಬ್ಬಿಯಲ್ಲಿ ಬಂಗಾರದ ಎರಡೆಳೆ ಸರವಿತ್ತು. ಭಗವಂತನ ಕಾಲಲ್ಲಿಟ್ಟು ಪರಿಹಾರ ಕೇಳುವ ಮುಗ್ಧ ಮನಸ್ಸು ಅವಳದ್ದು. ಬೆಳಗಿನ ಜಾವಕ್ಕೆ ಎದ್ದು ಶೀರಹುಣಸಿಯ ಜನರ್ಯಾರೂ ತಮ್ಮನ್ನು ನೋಡುವ ಮೊದಲೇ ಊರ ಸರಹದ್ದುಗಳನ್ನ ದಾಟಿ ಆ ದಂಪತಿಗಳಿಬ್ಬರೂ ಇನಿಯ ಸಮೇತ ಡಾಕರ ಕಲ್ಲಿನ ಬೆಟ್ಟದ ಕಡೆಗೆ ದಾಪುಗಾಲು ಹಾಕಿದ್ದರು. ಇನಿಯನ್ನ ಸೀತಾರಾಮು ಎತ್ತುಕೊಂಡಿದ್ದ. ದಾರಿಯ ಉದ್ದಕ್ಕೂ ಲೋಕಾಭಿರಾಮದ ಮಾತು. ಗುಣಶಾರಿಗೆ ಅವನು ಬೆಟ್ಟದ ಮೇಲಿನ ಒಬ್ಬಂಟಿ ಸನ್ಯಾಸಿ ತನ್ನಲ್ಲಿ ಮೂಡಿಸಿದ ಹೊಸ ಆತ್ಮವಿಶ್ವಾಸದ ಬಗ್ಗೆ ಹೇಳುತ್ತಾ ಬಂದ. ಗಂಡನ ಈ ಹೊಸ ವ್ಯಕ್ತಿತ್ವದ ಹೊಳಪು ಕಂಡ ಗುಣಶಾರಿಯು ಸಂಭ್ರಮಗೊಂಡಿದ್ದಳು. ಇನಿಯ ಸಮಸ್ಯೆ ಒತ್ತಟ್ಟಿಗಿರಲಿ, ಮೊಟ್ಟ ಮೊದಲ ಬಾರಿಗೆ ಇಷ್ಟೊಂದು ವರ್ಷಗಳ ನಂತರ ತಾವಿಬ್ಬರೂ ಆ 16 ಅಂಕಣದ ಮನೆಯಿಂದ ಹೊರಬಿದ್ದು ಬಂದಿದ್ದೇವಲ್ಲ ಎಂಬ ಭಾವನೆಯೇ ಗುಣಶಾರಿಯಲ್ಲಿ ಸಂತೋಷ ತುಂಬುತ್ತಾ ಇತ್ತು. ಚೆನ್ನಾಗಿ ಬೆಳಕರಿದು ಆಕಾಶದಲ್ಲಿ ಬಾಲ ಸೂರ್ಯ ಥಳಥಳಿಸುವ ಹೊತ್ತಿಗೆ ಅವರು ಡಾಕರ ಕಲ್ಲಿನ ಬೆಟ್ಟದ ತಪ್ಪಲು ತಲುಪಿದ್ರು.
ನಡೆದು ದಣಿದ ಗುಣಶಾರಿ ಅಲ್ಲೊಂದು ಪುಟ್ಟ ಕಲ್ಲಿನ ಮೇಲೆ ಕುಳಿತು ತುಸು ಹೊತ್ತು ಸಣ್ಣಗೆ ಹರಿಯುತ್ತಿದ್ದ ಹಳ್ಳದೊಳಕ್ಕೆ ಕಾಲದ್ದಿಕೊಂಡಳು. ಹರಿಯುವ ತಣ್ಣನೆಯ ನೀರು ದಣಿವು ಕಡಿಮೆ ಮಾಡುತ್ತೆ. ಸೀತಾರಾಮು ಇನಿಯೊಂದಿಗೆ ಆಟವಾಡುತ್ತಾ ಇನ್ನೊಂದು ಕಲ್ಲಿನ ಮೇಲೆ ಕುಳಿತಿದ್ದ. ಮಗುವು ಕೂಡ ಅದ್ಭುತವಾದ ಲಹರಿಯಲ್ಲಿತ್ತು. ಸೀತಾರಾಮು ಇನಿಯ ಲೀಲೆಗಳಲ್ಲಿ ಎಷ್ಟು ಮಗ್ನನಾಗಿ ಹೋಗಿದ್ದನಂತಂದ್ರೆ ಅದು ಗುಣಶಾರಿಯ ದೇಹದೊಳಕ್ಕೆ ಮೊತ್ತ ಮೊದಲ ವಿಷದ ಹನಿಯನ್ನ ನೂಕಿದೆ ಎಂಬುದನ್ನು ಅವನು ಮರೆತೇ ಹೋಗಿದ್ದ. ಹಾಗೆ ಸ್ವಲ್ಪ ಹೊತ್ತು ದಣಿವಾರಿಸಿಕೊಂಡ ಮೇಲೆ ಸೀತಾರಾಮು ಮಗುವನ್ನ ಹೆಗಲಿಗೆ ಹಾಕಿಕೊಂಡ. ಗುಣಶಾರಿ ಸೆರಗು ಬಿಗಿದು ಕಟ್ಟಿಕೊಂಡು ಬೆಟ್ಟವೇರಲು ಅನುವಾದಳು. ತಪ್ಪಲಲ್ಲಿ ಹರಿಯುತ್ತಿದ್ದ ಹಳ್ಳ ದಾಟಿ ಅವರು ಇನ್ನೇನು ಬೆಟ್ಟದ ಪಾದದ ಮೇಲೆ ಮೊದಲ ಹೆಜ್ಜೆ ಇಡಬೇಕು, ಅಷ್ಟರಲ್ಲಿ ಕಿರಿಚಿಕೊಂಡ್ಲು ಇನಿ. 7 ತಿಂಗಳ ಮಗುವಿನ ಆಕ್ರಂದನಕ್ಕೆ ಇಡೀ ಬೆಟ್ಟ ಕಂಪಿಸಿ ಹೋಯಿತು. 2 ನಿಮಿಷಗಳಲ್ಲಿ ಸೀತಾರಾಮುಗೆ ಗೊತ್ತಾಗಿ ಹೋಯ್ತು, ಇನಿ ತಮ್ಮೊಂದಿಗೆ ಇವತ್ತು ಬೆಟ್ಟ ಹತ್ತೋದಿಲ್ಲ. ಅದರ ತುಟಿಗಳಿಂದ ಒಸರಿದ ನೀಲಿ ದ್ರವ ಅವನ ಹೆಗಲನ್ನೆಲ್ಲ ತೋಯಿಸಿ ಹಾಕಿತ್ತು. ಎಷ್ಟು ಭೀಕರವಾಗಿ ಇನಿ ಉಸಿರುಗಟ್ಟಿ ಅಳ್ತಾ ಇದ್ಲು ಅಂತಂದ್ರೆ ಅವಳ ಕೈ ಬೆರಳು, ಕಾಲ್ಬೆರಳುಗಳ ತುದಿಗಳೆಲ್ಲ ನೀಲಿಗಟ್ಬಿಟ್ವು. ಮುಖ ನೀಲಿ ಆಗ್ತಾ ಇತ್ತು. ಅವಳನ್ನು ಸುಧಾರಿಸುವ ಯಾವ ಪ್ರಯತ್ನವೂ ಫಲಿಸಲಿಲ್ಲ. ಇದಕ್ಕೆ ಇನ್ನು ಬೇರೆ ದಾರಿಯೇ ಇಲ್ಲ ಎಂಬಂತೆ ಗುಣಶಾರಿಯನ್ನ ಅಲ್ಲೇ ಬೆಟ್ಟದ ತಪ್ಪಲಿನ ಮರವೊಂದರ ಕೆಳಗೆ ಕೂರಿಸಿ ತಾನೊಬ್ಬನೇ ಬೆಟ್ಟ ಹತ್ತುತ್ತಾ ಇದ್ದ ಸೀತಾರಾಮು. ಅವನು ನಿರೀಕ್ಷೆ ಮಾಡಿದಂತೆಯೇ ಇನಿಯ ಆಕ್ರಂದನ ಸ್ವಲ್ಪೇ ಹೊತ್ತಿಗೆ ಕೇಳಿಸದಾಯಿತು. ಆಮೇಲೆ ದಡಬಡಿಸಿ ಬೆಟ್ಟ ಹತ್ತಿ ಹೋದ ಸೀತಾರಾಮು ಗರ್ಭಗುಡಿಯ ಈಶ್ವರ ಸನ್ನಿಧಾನದಲ್ಲಿ ನಿಂತಿದ್ದ ವಿರೂಪಾಕ್ಷನನ್ನೇ ತನಗಾಗಿ, ತನ್ನ ಮಗಳು ಇನಿಗಾಗಿ, ಗುಣಶಾರಿಗಾಗಿ ಬೆಟ್ಟವಿಳಿದು ಬರುವಂತೆ ವಿನಂತಿ ಮಾಡಿಕೊಂಡಿದ್ದ. ನಾಭಿ ಕಂಪನ ವಿದ್ಯೆಯನ್ನ ಕಲಿತ ಮೇಲೆ ಸೀತಾರಾಮುವಿನಲ್ಲಿ ಜಾಗೃತವಾಗಿರುವುದು ಕೇವಲ ಗಂಡಸುತನವಲ್ಲ, ಅದು ಆತ್ಮ ಜಾಗೃತಿಯ ಮೊದಲ ಮಂತ್ರ. ತನ್ನ ಶಿಷ್ಯನಲ್ಲಿ ಆಗತೊಡಗಿರುವ ಬದಲಾವಣೆಗಳನ್ನ ವಿರೂಪಾಕ್ಷ ಗಮನಿಸುತ್ತಲೇ ಅವನೊಂದಿಗೆ ಮಾತನಾಡುತ್ತಾ ಡಾಕರ ಕಲ್ಲಿನ ಬೆಟ್ಟವಿಳಿಯತೊಡಗಿದ. ಶಿಷ್ಯನೊಬ್ಬನ ವಿನಂತಿಯ ಮೇರೆಗೆ ವಿರೂಪಾಕ್ಷ ಬೆಟ್ಟವಿಳಿದದ್ದು ಅದೇ ಮೊದಲು, ಅದೇ ಕಡೆಯಾಗುತ್ತದೆಂಬುದು ಅವನಿಗೆ ಗೊತ್ತಿತ್ತೆ. ಬೆಟ್ಟವಿಳಿದು ಬಂದವರಿಬ್ಬರನ್ನು ದೂರದಿಂದಲೇ ನೋಡಿ ಎದ್ದು ನಿಂತ ಗುಣಶಾರಿ ಗೌರವದಿಂದ ತನ್ನ ಸೆರಗು ಸರಿ ಮಾಡಿಕೊಂಡ್ಳು. ದಪ್ಪನೆಯ ಕೌದಿಯೊಂದನ್ನ ಹಾಸಿ ಅದರ ಮೇಲೆ ಇನಿಯನ್ನ ಮರದ ನೆರಳಿಗೆ ಮಲಗಿಸಿದ್ದ ಅವಳು ಮೇಲೊಂದು ತೆಳ್ಳನೆಯ ಹೊದಿಕೆ ಹೊದಿಸಿದ್ದಳು. ಗಂಡನೊಂದಿಗೆ ಹೆಜ್ಜೆ ಹಾಕುತ್ತಾ ತನ್ನೆಡೆಗೆ ನಡೆದು ಬರುತ್ತಿದ್ದ ಸನ್ಯಾಸಿಯ ಕಣ್ಣುಗಳಲ್ಲಿನ ಯಾವುದೋ ಹೊಳಪು ಮತ್ತು ಎಂಥದ್ದೋ ಮಂದಹಾಸವನ್ನ ಗುಣಶಾರಿ ದೂರದಿಂದಲೇ ಗಮನಿಸಿದ್ದಳು. ವಿರೂಪಾಕ್ಷನ ಬಗ್ಗೆ ತನ್ನ ಗಂಡ ಹೇಳೋದು ಸುಳ್ಳಿರಲಿಕ್ಕಿಲ್ಲ ಅಂತ ಅನ್ನಿಸ್ತು. ಅವರು ಹತ್ತಿರಾಗುವ ಮೊದಲೇ ಗುಣಶಾರಿ ಮರದ ನೆರಳಿನಿಂದ ಹೊರಬಿದ್ದು ಮುಂದಕ್ಕೆ ನಡೆದು ವಿರೂಪಾಕ್ಷನ ಪಾದಕ್ಕೆ ಮಂಡಿಯೂರಿ ನಮಸ್ಕರಿಸಿದಳು.
100 ವರ್ಷ ಬಾಳು ತಾಯಿ, ಉದ್ಗರಿಸಿದ ವಿರೂಪಾಕ್ಷ. ಆದರೆ ಗುಣಶಾರಿಯ ಮುಖದಲ್ಲಿ ಸಂತೋಷ ಹೂವಾಗಿ ಅರಳಲಿಲ್ಲ. ಒಮ್ಮೆ ಗಂಡನ ಕಡೆಗೆ ನೋಡಿ, ಕೂಸಿಗೆ ಜ್ವರ ಬಂದಾವ, ಮೈ ಕೆಂಡಾಗ್ಯದ ಅಂದಳು. ಸೀತಾರಾಮು ಗಾಬರಿಗೊಂಡವನಂತೆ ವಿರೂಪಾಕ್ಷನ ಕಡೆಗೆ ನೋಡ್ದ. ಅಲ್ಲಿ ಮಂದಹಾಸವಿತ್ತು. ಅವನು ಅವಸರ ಪಡಲಿಲ್ಲ. ನೇರವಾಗಿ ಮರದ ನೆರಳಿನಲ್ಲಿ ಮಲಗಿದ್ದ ಮಗುವಿನ ಕಡೆಗೆ ಹೆಜ್ಜೆ ಹಾಕಲೂ ಇಲ್ಲ. ಮಗುವಿನ ಸುತ್ತ ಹರಡಿದ ನೆರಳೆ ತನ್ನನ್ನ ಒಳಕ್ಕೆ ಕಾಲಿಡದಂತೆ ತಡೆಯುತ್ತಿರುವ ಬೇಲಿಯಾಗಿ ಪರಿವರ್ತಿತಗೊಂಡಿದೆ ಎಂಬುದು ವಿರೂಪಾಕ್ಷನಿಗೆ ಮೊದಲ ಹಂತದಲ್ಲೇ ಗೊತ್ತಾಗಿ ಹೋಯಿತು. ಅವನು ಮರದ ನೆರಳಿನೊಳಕ್ಕೂ ಕಾಲಿಡಲಿಲ್ಲ. ಹೊರಗೆ ನಿಂತೆ ದೃಢವಾದ ದನಿಯಲ್ಲಿ ಕೂಗಿದ, ನಾಗವಲ್ಲಿ! ಆ ಹೆಸರು ಕೇಳಿದ ಕೂಡಲೇ ಗುಣಶಾರಿಯ ಮುಖದ ಮೇಲೆ ಆಶ್ಚರ್ಯದ ಅಲೆಗಳು ತಾಂಡವವಾಡಿದವು. ಯಾಕೆಂದರೆ ಅಂಥದ್ದೊಂದು ಹೆಸರನ್ನ ಮಗುವಿಗೆ ಇಟ್ಟಿದ್ದು ಹೌದಾದರೂ ಅವಳಿಗೆ ಅದು ಮರೆತೇ ಹೋಗಿತ್ತು. ಅವಳನ್ನ ಹಾಗೆ ನಾಗವಲ್ಲಿ ಎಂದು ಈ ತನಕ ಯಾರೂ ಕರೆದೇ ಇರಲಿಲ್ಲ. ಕರೆದದ್ದೇ ಇನಿ ಅಂತ. ಆದರೆ ವಿರೂಪಾಕ್ಷನಿಗೆ ಅದು ಹೇಗೆ ಗೊತ್ತಾಯಿತು? ಅವನು ಮತ್ತೆ ಮತ್ತೆ ಕೂಗ್ತಾ ಇದ್ದ. ಅವನ ಧ್ವನಿ ಗಡುಸಾಗತೊಡಗಿತು. ಇಡೀ ಡಾಕರ ಕಲ್ಲಿನ ಬೆಟ್ಟ ವಿರೂಪಾಕ್ಷನ ದನಿಗೆ ಪ್ರತಿಧ್ವನಿ ನುಡಿಯತೊಡಗಿತು. ಮರದ ಕೆಳಗಿನ ಮಗು ಮಾತ್ರ ನಿಶ್ಚಲವಾಗಿತ್ತು. ಗುಣಶಾರಿ ಧಡಕ್ಕನೆ ಮರದ ನೆರಳಿಗೆ ನುಗ್ಗಿ ಮಗುವನ್ನ ಎತ್ತಿಕೊಂಡು ಬರಲು ಮುಂದಾದಳು. ಬೇಡ ಎಂಬಂತೆ ವಿರೂಪಾಕ್ಷ ಕೈ ಸನ್ನೆ ಮಾಡಿದ. ನಾಗವಲ್ಲಿ! ಅವನು ಏಳನೆಯ ಬಾರಿ ಕೂಗ್ದ. ಆಗ ಮಾತ್ರ ಮಗು ನಿಧಾನವಾಗಿ ಮಿಸುಗಿತ್ತು. ಅದರ ಮೇಲಿನ ತೆಳುವಾದ ಹೊದಿಕೆ ಸರಿದು ಹೋಗಿ ಕೈಕಾಲು ಕದಲುವುದು ಮರದ ನೆರಳಿನಿಂದ ಹೊರಗೆ ನಿಂತ ಮೂವರಿಗೂ ಅತ್ಯಂತ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ವಿರೂಪಾಕ್ಷ ಮತ್ತೊಮ್ಮೆ ಹೆಸರು ಕೂಗಲೆಂದು ಬಾಯಿ ತೆರೆದ. ಅಷ್ಟರಲ್ಲಿ ಇನಿ ದೊಡ್ಡದಾಗಿ ಅಳತೊಡಗಿದಳು. ಈಗ ಹೋಗಿ ಮಗುವನ್ನ ಎತ್ತಿಕೊಂಡು ಬಾ ಎಂದು ಗುಣಶಾರಿಗೆ ಅಪ್ಪಣೆಯ ದನಿಯಲ್ಲಿ ಹೇಳಿದ ವಿರೂಪಾಕ್ಷ. ಅದು ತನ್ನದೇ ಮಗು, ತಾನೇ ಆಸೆಯಿಂದ ಹೆತ್ತ ಬಯಕೆಯ ಶಿಶು. ಆದರೂ ಒಂದು ಕ್ಷಣ ಆ ಮಗುವನ್ನ ಎತ್ತಿಕೊಳ್ಳಲು ಹಿಂಜರಿಯಿತು ಗುಣಶಾರಿಯ ಮನಸ್ಸು. ಎತ್ಕೊಂಡು ಬಾರಮ್ಮ ಎಂದು ಮತ್ತೊಮ್ಮೆ ಆದೇಶ ಮಾಡಿದ ವಿರೂಪಾಕ್ಷ. ಗುಣಶಾರಿ ಮಗುವಿನ ಕಂಕಳಿಗೆ ಕೈ ಹಾಕಿದ್ಲು. ಇನಿಯ ದೇಹ ಕೆಂಡದಂತೆ ಸುಡುತ್ತಾ ಇತ್ತು. ನಿಧಾನವಾಗಿ ಅದನ್ನ ಎತ್ತಿಕೊಂಡು ಮರದ ನೆರಳಿನಿಂದ ಈಚೆಗೆ ವಿರೂಪಾಕ್ಷ ನಿಂತಿದ್ದಲ್ಲಿಗೆ ನಡೆದು ಬಂದಳು. ಇನಿ ಸಣ್ಣ ದನಿಯಲ್ಲಿ ಬಾಯಿ ತೆರೆದು ಅಳತೊಡಗಿದಳು. ಆ ತನಕ ಸೀತಾರಾಮುವು ಕೇಳದಷ್ಟು ದೊಡ್ಡ ದನಿಯಲ್ಲಿ ಮಂತ್ರವೊಂದನ್ನ ಹೇಳುತ್ತಾ ಬಾಯಿ ತೆರೆದು ಚೀರಿ ಅಳತೊಡಗಿದ ಇನಿಯ ಬಾಯಲ್ಲಿ ತನ್ನ ಬಲಗೈಯ ತೋರು ಬೆರಳನ್ನ ಇರಿಸಿದ ವಿರೂಪಾಕ್ಷ. ಒಂದು ಕ್ಷಣ ಅಳು ನಿಲ್ಲಿಸಿದ ಇನಿ ತನ್ನ ಎರಡೂ ತುಟಿಗಳನ್ನ ಮುಚ್ಚಿಕೊಂಡಿತ್ತು. ವಿರೂಪಾಕ್ಷನ ಬೆರಳನ್ನ ಮೆತ್ತಗೆ ಚೀಪಿತು. ಆಮೇಲೆ ಇದ್ದಕ್ಕಿದ್ದಂತೆ ಅದರ ಕಣ್ಣುಗಳು ಪ್ರಖರವಾದವು, ದವಡೆಗಳು ಬಿರುಸಾದವು. ಮಗುವು ಯಾವುದೋ ರಾಕ್ಷಸ ಶಕ್ತಿ ಮೈಗೂಡಿಸಿಕೊಂಡಂತೆ ಕಂಪಿಸಿತು. ಆಮೇಲೆ ವಿರೂಪಾಕ್ಷನ ಬೆರಳನ್ನ ತನ್ನ ಎಳೆಯ ಹಲ್ಲುಗಳಿಂದ ಬಲವಾಗಿ ಕಚ್ಚಿತು.
ಶಿವೋಹಂ! ಗಂಟಲು ಸಿಡಿದು ಹೋಗುವಂತೆ ಉದ್ಗರಿಸಿದ ವಿರೂಪಾಕ್ಷ. ಡಾಕರ ಕಲ್ಲಿನ ಗುಡ್ಡದ ತಪ್ಪಲಿನಲ್ಲಿ ಕಾಲ ಸ್ತಂಭಿಸಿದಂತಾಯಿತು. ಇನಿಯ ಬಾಯ ಒಳಗಿನಿಂದ ನೀಲಿ ದ್ರವ ತೊಟ್ಟಿಕ್ಕಿತು. ಇನಿ ವಿರೂಪಾಕ್ಷನನ್ನ ಕಚ್ಚಿಯೇ ಬಿಟ್ಟಳ. ಸೀತಾರಾಮು ಗಾಬರಿಗೊಂಡು ನೋಡ್ತಾ ಇದ್ದ. ಅದು ಸರ್ಪ ಶಿಶುವೆಂಬುದರಲ್ಲಿ ಅವನಿಗೆ ಇನ್ನು ಯಾವುದೇ ಅನುಮಾನ ಉಳಿದಿರಲಿಲ್ಲ. ಆದರೆ ಅಷ್ಟು ಚಿಕ್ಕ ಮಗುವಿಗೆ ಆಗಲೇ ಎಳೆಯ ಹಲ್ಲು ಮೂಡಿದ್ದು, ವಿರೂಪಾಕ್ಷನ ಬೆರಳು ಕಚ್ಚುವ ಮುನ್ನ ಅದರ ಕಣ್ಣುಗಳಲ್ಲಿ ಒಂದು ಕಠೋರವಾದ ಪ್ರಖರ ಕಾಂತಿ ಉಂಟಾಗಿದ್ದು, ಅಷ್ಟು ಚಿಕ್ಕ ಮಗುವು ತನ್ನ ಎಲ್ಲಾ ಶಕ್ತಿಯನ್ನ ಪ್ರಯೋಗಿಸಿ ಅವನ ಬೆರಳನ್ನ ಕಚ್ಚಿದ್ದು. ಅದೇಕೋ ಸೀತಾರಾಮುವಿನ ಆ ತನಕದ ನಂಬಿಕೆಗಳೆಲ್ಲ ಬುಡಮೇಲಾಗಿ ಹೋದಂತೆನಿಸಿ ಗಾಬರಿಯಾಯಿತು. ಅವನು ದಿಗ್ಭ್ರಮೆಗೊಂಡು ವಿರೂಪಾಕ್ಷನ ಕಡೆಗೆ ಒಮ್ಮೆ ನೋಡ್ದ. ವಿರೂಪಾಕ್ಷನ ಕಣ್ಣುಗಳು ಅರೆಬರೆಯಾಗಿ ಮುಚ್ಚಿದ್ದವು. ಹಣೆಯ ಮೇಲೆ ಸಣ್ಣದೊಂದು ಬೆವರ ಮುತ್ತಿನ ಸಾಲು ಫಳಫಳಿಸ್ತಾ ಇತ್ತು. ಅವನಿನ್ನೂ ಶಿವೋಹಂ ಅನ್ನುತ್ತಲೇ ಇದ್ದಾನೆ ಅಂತ ಅನ್ನಿಸ್ತು. ಸೀತಾರಾಮು ಮಗುವಿನ ಕಡೆಗೆ ತಿರುಗಿದ. ಇನಿ ನಗುತ್ತಿದ್ದಳು. ಅವಳ ತುಟಿಯ ತಿರುವಿನಲ್ಲಿ ಸೋರಿದ ನೀಲಿ ದ್ರವ ಕೆನ್ನೆಗಳಿಂದ ಇಳಿದು ಹೋಗಿ ಗುಣಶಾರಿಯ ಸೆರಗು ತೋಯಿಸ್ತಾ ಇತ್ತು. ಅವನು ತಕ್ಷಣ ಇನಿಯ ಹಣೆಯ ಮೇಲೆ ಕೈಯಿರಿಸಿ ಜ್ವರ ಇದೆಯೇನೋ ಎಂದು ನೋಡ್ದ. ಹಣೆ ತಣ್ಣಗೆ ನೆಮ್ಮದಿಯಾಗಿತ್ತು. ಆದರೆ ವಿರೂಪಾಕ್ಷ ನಿಂತಲ್ಲೇ ಕಂಪಿಸತೊಡಗಿದ. ಅವನಲ್ಲಿ ಇದ್ದಕ್ಕಿದ್ದಂತೆ ಬೆಂಕಿ ಸಂಚಾರವಾಗತೊಡಗಿದೆಯೇನೋ ಎಂಬಂತಹ ಮೈಬಿಸಿ, ಕೆಂಡಾಮಂಡಲ ಜ್ವರ. ಕೈ ಹಿಡಿದುಕೊಳ್ಳಲು ಬಂದ ಸೀತಾರಾಮುವನ್ನ ಬೇಡವೆಂಬಂತೆ ಸನ್ನೆ ಮಾಡಿ, ನೀವಿನ್ನು ಊರಿಗೆ ಹೋಗಿ, ಆ ಕೂಸು ಇನ್ನು 5 ವರ್ಷ ಯಾರನ್ನೂ ಕಚ್ಚಲಾರದು ಅಂದ ವಿರೂಪಾಕ್ಷ. ದನಿಯಲ್ಲಿ ಪಸೆ ಇರಲಿಲ್ಲ. ಬೆಟ್ಟದ ತುದಿಯ ತನಕ ಜತೆಗೆ ಬರುತ್ತೇನೆಂದು ವಿನಂತಿಸಿದ ಸೀತಾರಾಮುವಿಗೆ ಮುಂದಕ್ಕೆ ಮಾತನಾಡೋದಕ್ಕೂ ಅವಕಾಶ ಕೊಡಲಿಲ್ಲ. ಈ ತಕ್ಷಣ ಗಂಡ ಹೆಂಡಿರಿಬ್ಬರು ಅಲ್ಲಿಂದ ಹೊರಡಲೇಬೇಕೆಂದು ಆದೇಶ ಮಾಡ್ದ. ಇನಿಯನ್ನ ಡಾಕರ ಕಲ್ಲಿನ ಬೆಟ್ಟದ ಬಳಿಗೆ ಕರೆತಂದದ್ದೇ ಅಪರಾಧವಾಯಿತು ಅಂತ ಅನ್ನಿಸ್ತು ಸೀತಾರಾಮುವಿಗೆ. ಆ ರಣಬಿಸಿಲಲ್ಲಿ ಅವನು ಆತಂಕ ಹೊತ್ತೆ ಗುಣಶಾರಿಯೊಂದಿಗೆ ಅಲ್ಲಿಂದ ಹೊರಟು ಹೋದ. ಗಂಡ ಹೆಂಡಿರು ಇನಿಯನ್ನ ಕರೆದೊಯ್ದ ಎಷ್ಟೋ ಹೊತ್ತಿನ ತನಕ ವಿರೂಪಾಕ್ಷ ಬೆಟ್ಟದ ತಪ್ಪಲ ಆ ಬಿಸಿಲಲ್ಲೇ ನಿಂತಿದ್ದ. ಮುಖ ಮೈಯೆಲ್ಲ ಬೆವತ್ ಹೋಗಿತ್ತು. ಕಣ್ಣುಗಳಿಗೆ ಕತ್ತಲೆ ಅಡರ್ತಾ ಇತ್ತು. ಸೀತಾರಾಮು ಮತ್ತು ಗುಣಶಾರಿ ಈ ಹೊತ್ತಿಗೆ ಡಾಕರ ಕಲ್ಲಿನ ಸರಹದ್ದುಗಳನ್ನ ದಾಟಿ ಹೋಗಿರುತ್ತಾರೆ ಎಂಬುದು ಖಚಿತವಾದ ಮೇಲೆಯೇ ವಿರೂಪಾಕ್ಷ ಅಲ್ಲಿಂದ ಕದಲಿದ್ದು. ಬೆಟ್ಟದ ತಪ್ಪಲಲ್ಲೇ ಹರಿಯುತ್ತಿದ್ದ ಪುಟ್ಟ ಝರಿಯ ಮುಂದೆ ನಿಂತ ಅವನು ಮೊದಲು ಬೆನ್ನ ಮೇಲಿದ್ದ ಮೇಲು ಹೊದಿಕೆ ತೆಗೆದುಹಾಕಿದ. ಆಮೇಲೆ ಉಟ್ಟ ಪಂಚೆಯನ್ನು ಬಿಚ್ಚಿ ಬಂಡೆಯ ಮೇಲಿಟ್ಟ.
ಉಳಿದದ್ದು ಒಂದು ಕೌಪೀನ ಮಾತ್ರ. ಅದನ್ನು ಕಳಚಿ ಹಾಕಿ ಮೊಳಕಾಲುದ್ದ ಹರಿಯುತ್ತಿದ್ದ ಝರಿಯೊಳಕ್ಕೆ ಬೆತ್ತಲೆಯಾಗಿ ಇಳಿದ ವಿರೂಪಾಕ್ಷ ಕೆಂಡದಂತೆ ಸುಡುತ್ತಿದ್ದ ದೇಹವನ್ನ ಅತಿ ಕಷ್ಟದಿಂದ ತೋಯಿಸಿಕೊಂಡ. ತುಸು ಹೊತ್ತು ಆ ಝರಿಯಲ್ಲಿ ಬೆತ್ತಲೆಯಾಗಿ ಉದ್ದಕ್ಕೂ ಮಲಗಿಬಿಟ್ಟ. ನೆತ್ತಿಯ ಮೇಲೆ ಆಕಾಶದಲ್ಲಿ ಫಳಫಳಿಸುತ್ತಿದ್ದ ಸೂರ್ಯನನ್ನ ಅರೇಗಣ್ಣಲ್ಲಿ ನೋಡುತ್ತಲೇ ಯಾವುದೋ ಸುದೀರ್ಘವಾದ ಮಂತ್ರವನ್ನ ಮೆಲುದನಿಯಲ್ಲೇ ಹೇಳಿಕೊಂಡ. ಹಾಗೆ ತುಸು ಹೊತ್ತು ಝರಿಯಲ್ಲಿ ಮಲಗಿದವನಿಗೆ ಜ್ವರದ ತಾಪ ಕಡಿಮೆಯಾದಂತನಿಸಿತು. ಡಾಕರ ಕಲ್ಲಿನ ಕಡಿದಾದ ಬೆಟ್ಟ ಹತ್ತಿ ಮೇಲಿರುವ ಮಠ ತಲುಪಲು ಅಷ್ಟು ಮಾತ್ರದ ಚೈತನ್ಯ ಸಾಕು. ಝರಿಯ ಪಕ್ಕದಲ್ಲಿದ್ದ ಬಂಡೆಯ ಮೇಲಿನ ಪಂಚೆ ಮತ್ತು ಮೇಲು ಹೊದಿಕೆಗಳೆರಡನ್ನೂ ಝರಿಯ ನೀರಿನಲ್ಲಿ ತೋಯಿಸಿದ. ಕೌಪೀನವನ್ನೂ ಒದ್ದೆ ಮಾಡಿದ. ಝರಿಯಿಂದ ಎದ್ದು ಈಚೆಗೆ ಬಂದವನೇ ಬರೀ ಕೌಪೀನ ತೊಟ್ಟುಕೊಂಡು ಲಗುಬಗೆಯಿಂದ ಡಾಕರ ಕಲ್ಲಿನ ಬೆಟ್ಟವನ್ನ ಹತ್ತತೊಡಗಿದ. ಇದು ಕೊನೆಯ ಆರೋಹಣ ಎಂಬ ಮಾತನ್ನು ವಿರೂಪಾಕ್ಷ ತನಗೆ ತಾನೇ ಹೇಳ್ಕೊಂಡ. ಇನ್ನು ಜೀವಮಾನದಲ್ಲೆಂದೂ ತಾನು ಡಾಕರ ಕಲ್ಲಿನ ಬೆಟ್ಟದಿಂದ ಕೆಳಕ್ಕಿಳಿಯಲು ಸಾಧ್ಯವಿಲ್ಲ. ಮತ್ತೆ ಇದನ್ನ ಹತ್ತುವ ಮಾತೆಲ್ಲಿಯದು? ಇನಿ ತನ್ನ ಬದುಕನ್ನ ಡಾಕರ ಕಲ್ಲಿನ ಬೆಟ್ಟಕ್ಕೆ ಸೀಮಿತ ಮಾಡಿಬಿಟ್ಟಳು. ಇಲ್ಲಿಂದ ಮುಂದಕ್ಕೆ ಎಲ್ಲಿಗೂ ದಾರಿಯಿಲ್ಲ. 16 ವರ್ಷಗಳ ತನಕ ಶೀರಹುಣಸಿಯ ಹಿಂದಿನ ಜೋಗೇರ ಗುಡ್ಡದ ಬಂಡೆಯ ಕೆಳಗೆ ಆ ಕಾಳಸರ್ಪವು ಹೇಗೆ ನಿಹಾರಿಕಾಳ ಅಣತಿ ಹೊತ್ತು ಮೈ ಮುದುರಿಕೊಂಡು ಮಲಗಿಬಿಟ್ಟಿತ್ತೋ ಹಾಗೆ ತಾನು ಇನ್ನು ಮೇಲೆ ಜೀವಮಾನ ಪರ್ಯಂತ ಈ ಡಾಕರ ಕಲ್ಲಿನ ಮಠದಲ್ಲಿ ಮೈ ಮುದುರಿಕೊಂಡು ಬದುಕಿಬಿಡಬೇಕು. ಆಯಿತು, ತನ್ನ ಬದುಕು ಇಲ್ಲಿಗೆ ಸೀಮಿತವಾಗಿ ಹೋಯಿತು. ಇದ್ದುದರಲ್ಲೇ ಸರ್ಪಯುದ್ಧಕ್ಕೆ ಸಿದ್ಧನಾಗಿ ಬಂದವನಾದ್ದರಿಂದ ಇನಿಯ ಹಲ್ಲು ನಾಟಿದ ಮೇಲೂ ವಿಷವೇರದೆ ಬದುಕಿ ಉಳಿದೆ. ಇಲ್ಲದೆ ಹೋಗಿದ್ದರೆ ತನಗಿಂತ ಮುಂಚೆ ಇಲ್ಲಿದ್ದ ಒಂಟಿ ಸನ್ಯಾಸಿಯ ಹಾಗೆ ತಾನೂ ಕೂಡ ನಿಂತ ನಿಲುವಿನಲ್ಲೇ ಬಾಯಲ್ಲಿ ನೊರೆಯುಕ್ಕಿ ಸತ್ತು ಹೋಗಬೇಕಿತ್ತು. ತನ್ನ ಮನೋಸ್ಥೈರ್ಯ ತನ್ನನ್ನು ಉಳಿಸಿದೆ. ಆದರೆ ಬರೀ ಮನೋಸ್ಥೈರ್ಯ ಸಾಲದು. ಬೆಟ್ಟದ ತುದಿ ತಲುಪಿದ ಮೇಲೆ ನಾಗರ ಮಲ್ಲಿಗೆ ಅರೆದಿಟ್ಟುಕೊಂಡು ಚಿಕಿತ್ಸೆ ಮಾಡಿಕೊಳ್ಳಬೇಕು. ಹಾಗಂತ ತನಗೆ ತಾನೇ ಹೇಳಿಕೊಂಡ ವಿರೂಪಾಕ್ಷ. ಬೆಟ್ಟದ ತುದಿ ತಲುಪಲು ಸಾಕಷ್ಟು ಸಮಯವೇ ಹಿಡಿಯಿತು. ಗುಡಿಯ ಹಿಂದಿನ ಸಮತಟ್ಟಿನಲ್ಲಿ ಬೆಳೆದು ನಿಂತ ಪೊದೆಗಳಿಂದ ನಾಗರ ಮಲ್ಲಿಗೆ ಹೂವು ಮತ್ತು ಅದರ ಎಲೆಗಳೆರಡನ್ನೂ ತರಿದು ತಂದು ಗುಡಿಯ ಕಟ್ಟೆಯ ಮೇಲೆ ಅರೆದು ಮತ್ತೊಮ್ಮೆ ಕೌಪಿನ ಬಿಚ್ಚಿ ಹಾಕಿ ಮೈಗೆಲ್ಲ ನಾಗರ ಮಲ್ಲಿಗೆಯ ರಸ ಸವರಿಕೊಂಡ. ಅದೇ ಕಟ್ಟೆಯ ಮೇಲೆ ಬೆನ್ನು ಚೆಲ್ಲಿ ಮಲಗಿದವನಿಗೆ ಯಾವುದೋ ಮಂಪರು. ಮತ್ತೆ ಎಚ್ಚರವಾದಾಗ ಬೆಟ್ಟದ ನೆತ್ತಿಯ ಮೇಲೆ ಪೂರ್ತಿ ಕತ್ತಲಾಗಿತ್ತು. ಆದರೆ ಗುಡಿಯೊಳಗೆ ದೀವಿಗೆಗಳ ಸಣ್ಣ ಬೆಳಕು. ಇದನ್ಯಾರು ಹಚ್ಚಿಟ್ಟರು ಎಂದು ಆಶ್ಚರ್ಯಗೊಂಡ ವಿರೂಪಾಕ್ಷನಿಗೆ ಬಾಗಿಲಲ್ಲೇ ನಿಂತ ಸೀತಾರಾಮು ಕಾಣಿಸಿದ್ದ. ಅವನು ಗುಣಶಾರಿಯನ್ನ ಶೀರಹುಣಸಿಯ ಸರಹದ್ದಿಗೆ ತಲುಪಿಸಿದವನೇ ಹಿಂದಕ್ಕೆ ಓಡಿ ಬಂದ್ಬಿಟ್ಟಿದ್ದಾನೆ ಎಂಬುದು ವಿರೂಪಾಕ್ಷನಿಗೆ ಅರ್ಥವಾಗಿತ್ತು. ಶಿಷ್ಯನೋ ಬಂಧುವೋ ಗೆಳೆಯನೋ ಅವನ ಕಣ್ಣುಗಳಲ್ಲಿದ್ದ ವಾತ್ಸಲ್ಯಕ್ಕೆ ಅಂತಃಕರಣಕ್ಕೆ ಯಾವ ಹೆಸರು? ವಿರೂಪಾಕ್ಷ ಅವನೆಡೆಗೆ ನೋಡಿ ಸಣ್ಣಗೆ ನಕ್ಕ. ಅದಾದ ಸುಮಾರು 12 ದಿನಗಳ ತನಕ ಸೀತಾರಾಮು ವಿರೂಪಾಕ್ಷನನ್ನ ಬಿಟ್ಟು ಬೆಟ್ಟವಿಳಿದು ಶೀರಹುಣಸಿಯ ಕಡೆಗೆ ಹೋಗಲೇ ಇಲ್ಲ.
ಗುರುಬಂಧುವಿನ ಸೇವೆಯನ್ನ ಶ್ರದ್ಧೆಯಿಂದ ಮಾಡ್ದ. ಅವನೇ ಒಪ್ಪೊತ್ತಿನ ಆಹಾರ ಬೇಯಿಸ್ದ, ನಾಗರ ಮಲ್ಲಿಗೆಯ ರಸ ಅರೆದು ಹಚ್ಚಿದ, ಗುರುವಿನ ಬಟ್ಟೆ ಒಗೆದ, ಗುರುವಿಗೆ ಸ್ನಾನ ಮಾಡಿಸ್ದ. ಕಾಲು ಚಾಚಿ ಮಲಗಿದರೆ ಅತ್ಯಂತ ಶ್ರದ್ಧೆಯಿಂದ ಪಾದದ ಬಳಿ ಕುಳಿತು ಕಾಲೊತ್ತಿದ್ದ. ಮತ್ತು ಆ 12 ದಿನಗಳಲ್ಲಿ ವಿರೂಪಾಕ್ಷನ ಅತ್ಯಂತ ನಿಗೂಢ ವಿಕ್ಷಿಪ್ತ ಸನ್ಯಾಸಿ ಜೀವನದ ಅನೇಕ ಸಂಗತಿಗಳನ್ನ ಅವನಿಂದಲೇ ಕೇಳಿ ತಿಳಿದುಕೊಂಡ. 12 ದಿನಗಳನ್ನ ಹಾಗೆ ವಿರೂಪಾಕ್ಷನೊಟ್ಟಿಗೆ ಕಳೆಯೋದರೊಂದಿಗೆ ಅದೇಕೋ ಸೀತಾರಾಮುವಿಗೆ ಇನಿ ಮರತೇ ಹೋದಂತಾಗಿದ್ದಳು. ಮತ್ತೆ ಶೀರಹುಣಸಿಗೆ ಹೋಗಬೇಕು, ಸಂಸಾರದಲ್ಲಿ ತೊಡಗಬೇಕು, ಹೊಲ ಮನೆ ಸಂಭಾಳಿಸಬೇಕು ಎಂಬಿತ್ಯಾದಿಗಳಲ್ಲಿ ಅವನಿಗೆ ಆಸಕ್ತಿಯೇ ಹೊರಟು ಹೋದಂತಾಗಿತ್ತು. ಮತ್ತೆ ಶೀರಹುಣಸಿಗೆ ಹಿಂತಿರುಗಿ ಸರ್ಪಯುದ್ಧ ಮುಂದುವರೆಸುವುದಕ್ಕಿಂತ ಇಲ್ಲೇ ಬೆಟ್ಟದ ತುದಿಯಲ್ಲಿ ಗುರುಬಂಧುವಿನೊಂದಿಗೆ ಇದ್ದು ಬಿಡುವುದೇ ಸೌಖ್ಯವೆನ್ನಿಸತೊಡಗಿತು. ಆದರೆ ಶೀರಹುಣಸಿಯ 16 ಅಂಕಣದ ಮನೆಯಲ್ಲಿ ಗುಣಶಾರಿಯ ಮಗಳು ಇನಿ ಹೊಸದೊಂದು ಲೋಕವನ್ನೇ ಸೃಷ್ಟಿಸಿಬಿಟ್ಟಿದ್ದಳು. ಅವಳನ್ನ ಬಿಟ್ಟಿರಬೇಕೆಂದುಕೊಂಡಷ್ಟು ಸೀತಾರಾಮುವಿನಲ್ಲಿ ಅವಳೆಡೆಗೆ ಸೆಳೆತ ಮೂಡುತ್ತಿತ್ತು. 12ನೇ ದಿನದ ಹೊತ್ತಿಗೆ ವಿರೂಪಾಕ್ಷನೇ ಒತ್ತಾಯ ಮಾಡಿ ಅವನನ್ನ ಶೀರಹುಣಸಿಗೆ ಮರಳಿ ಕಳಿಸಿದ್ದ. ಮನೆಯೊಳಕ್ಕೆ ಕಾಲಿಟ್ಟ ಮರುಕ್ಷಣವೇ ಸೀತಾರಾಮುವಿಗೆ ವಿರಕ್ತಿ, ಸನ್ಯಾಸ ಸಾಧನೆ ಇತ್ಯಾದಿಗಳೆಲ್ಲವೂ ಮರೆತು ಹೋಗಿ ಇನಿಯ ಮುಂದೆ ಹುಡುಗನಿಗಿಂತ ಹುಡುಗನಾಗಿ ಕುಳಿತು ಬಿಡುವಂತಾಯಿತು. ದಿನಗಳದಂತೆಲ್ಲ ಇನಿಯ ಕಣ್ಣ ಹೊಳಪು ಇಮ್ಮಡಿಯಾಯಿತು. ಅವಳ ಕಣ್ರೆಪ್ಪೆಗಳು ತುಂಬ ಉದ್ದಕ್ಕೆ ಮೋಹಕವಾಗಿ ಬೆಳೆದುಕೊಂಡಿದ್ವು. ಆದರೆ ಮಗು ಕಣ್ಣು ಮಿಟುಕಿಸೋದೇ ಅಪರೂಪ. ಅವಳು ಉಳಿದೆಲ್ಲ ಮಕ್ಕಳಂತೆ ನೆಲದ ಮೇಲೆ ಬೋರಲು ಬಿದ್ದು ಮುಂದೆ ಮುಂದಕ್ಕೆ ಸರಿತಾ ಇರಲಿಲ್ಲ. ಬೋರಲು ಬಿದ್ದವಳೇ ಹಾವಿನ ಹೆಡೆಯಂತೆ ತಲೆ ಎತ್ತಿ ಪಕ್ಕ ಪಕ್ಕಕ್ಕೆ ಸರಿಯುತ್ತಿದ್ದಳು. ಹಾಗೆ ಸರಿಯುವಾಗ ಮಗುವಿನ ಇಡೀ ದೇಹ ಮರೀನಾಗರದ ಮೈಯಂತೆ ಸುಳಿ ತಿರುಗುತ್ತಾ ಇತ್ತು. ಕೆಲವೊಮ್ಮೆ ಅವಳ ನಾಲಿಗೆ ಬಾಯಿಯಿಂದ ಚಕಚಕನೆ ಹೊರಬಂದು ಹಿಂದಕ್ಕೆ ಹೋಗ್ತಾ ಇತ್ತು. ಚೆನ್ನಾಗಿ ಮಲಗಿ ನಿದ್ರೆ ಮಾಡುವಾಗಲೂ ಆ ಮಗುವಿನ ಯಾವುದೋ ಇಂದ್ರಿಯ ಜಾಗೃತವಾಗಿಯೇ ಇದೆಯೇನೋ ಅಂತ ಅನ್ನಿಸ್ತಾ ಇತ್ತು. ಕೆಲವೊಮ್ಮೆ ಗುಣಶಾರಿ ಮಗಳ ಈ ವಿಲಕ್ಷಣತೆಗಳನ್ನ ನೋಡಿ ಕಂಗಾಲಾಗುತ್ತಿದ್ದಳು. ಶೀರಹುಣಸಿಯ ಹೆಣ್ಣು ಮಕ್ಕಳು ತಮ್ಮ ಕೈಗೂಸುಗಳೊಂದಿಗೆ ಮನೆಗೆ ಬಂದರೆ ಆ ಮಕ್ಕಳೊಂದಿಗೆ ಇನಿಯನ್ನ ಆಡಲು ಬಿಡೋದಕ್ಕೆ ಗುಣಶಾರಿಗೆ ಭಯವಾಗ್ತಾ ಇತ್ತು. ಈ ಸರ್ಪ ಶಿಶುವು ಯಾವುದಾದರೂ ಮಗುವಿಗೆ ಫಕ್ಕನೆ ಬಾಯಿ ಹಾಕಿಬಿಟ್ರೆ ಏನು ಗತಿ ಅಂದ್ಕೊಳ್ತಾ ಇದ್ದಳು. ಆದರೆ ಡಾಕರ ಕಲ್ಲಿನ ಬೆಟ್ಟದಿಂದ ಹಿಂತಿರುಗಿದ ಮೇಲೆ ವಿರೂಪಾಕ್ಷ ಹೇಳಿದಂತೆಯೇ ಆ ಮಗುವು ಯಾರನ್ನೂ ಕಚ್ಚಲಿಲ್ಲ. ಇನ್ನೊಮ್ಮೆ ಗುಣಶಾರಿಯ ಎದೆಯ ಮೇಲೆ ಗಾಯ ಕೂಡ ಆಗಲಿಲ್ಲ. ಕ್ರಮೇಣ ದಿನಗಳದಂತೆಲ್ಲ ಇನಿಯಲ್ಲಿ ಸರ್ಪ ಲಕ್ಷಣಗಳು ಕಡಿಮೆ ಆಗತೊಡಗಿದವು. ಕಡೇ ಪಕ್ಷ ಶೀರಹುಣಸಿಯ ಜನಕ್ಕೆ ಈ ಮಗುವಿನಲ್ಲಿ ಯಾವುದೋ ವಿಲಕ್ಷಣತೆ ಇದೆ ಎಂಬ ಅನುಮಾನ ಮೂಡುವಂತೆ ಇರಲಿಲ್ಲ. ಆದರೆ ಗುಣಶಾರಿಗೆ ಮಾತ್ರ ತನ್ನ ವಾತ್ಸಲ್ಯದ ಮಡಿಲಲ್ಲಿ ಬೆಳೆಯುತ್ತಿರುವುದು ಸರ್ಪ ಶಿಶುವೇ ಎಂಬುದು ಮೇಲಿಂದ ಮೇಲೆ ಖಾತ್ರಿಯಾಗ್ತಾ ಇತ್ತು. ಯಾಕಂದ್ರೆ ಇನಿ ಎಂಥ ಮೈ ಮರವಿನ ನಿದ್ರೆಯಲ್ಲಿದ್ದರೂ ಗುಣಶಾರಿಯ ಸಮೀಪಕ್ಕೆ ಸೀತಾರಾಮು ಆಸೆಯಿಂದ ಬಂದರೆ ಸಾಕು, ಕಿಟಾರನೆ ಕಿರಿಚ್ಕೊಂಡು ಎದ್ಬಿಡ್ತಾ ಇದ್ಲು. ಅವಳ ಉಸಿರು ಭಾರವಾಗ್ತಾ ಇತ್ತು, ಕಣ್ಣುಗಳು ವ್ಯಗ್ರಗೊಳ್ಳುತ್ತಿದ್ದವು ಮತ್ತು ಇಡೀ ದೇಹ ಹಾಸಿಗೆಯಲ್ಲಿ ಹೊಡೆತ ತಿಂದ ನಾಗರ ಮರಿಯ ದೇಹದಂತೆ ವಿಲವಿಲನೆ ಒದ್ದಾಡಿ ಬಿಡ್ತಾ ಇತ್ತು. ಆ 7-8 ತಿಂಗಳಲ್ಲಿ ಸೀತಾರಾಮು ಮತ್ತು ಗುಣಶಾರಿ ಏನೇ ಪ್ರಯತ್ನ ಮಾಡಿದರೂ ಅವರ ಮಿಲನ ಮಹೋತ್ಸವದ ಬಯಕೆ ಈಡೇರಲೇ ಇಲ್ಲ. ಇನಿ ಅದನ್ನು ಈಡೇರಗೊಡಲಿಲ್ಲ. ಬಯಸಿ ಸನಿಹಕ್ಕೆ ಬಂದು ಕಾದ ಕಬ್ಬಿಣದಂತಾಗಿ ಇನ್ನೇನು ಅವಳಲ್ಲಿ ಭೋರ್ಗರೆಯಬೇಕು ಎಂಬಷ್ಟರಲ್ಲಿ ಹೆಡೆಯೆತ್ತುತ್ತಿದ್ದ ಇನಿಯಿಂದಾಗಿ ಸೀತಾರಾಮು ಖಿನ್ನನಾಗಿ ಬಿಡ್ತಾ ಇದ್ದ. ಅವನಲ್ಲಿ ಮರಳಿ ಸ್ಥಾಪಿತವಾದ ಯೌವನಕ್ಕೆ, ಅದರ ಆಸೆಗಳಿಗೆ ಈಡೇರುವ ಮಾರ್ಗವೇ ಇರದಂತಾಗಿತ್ತು. ಗಂಡನ ಕಾತರ ಅಸಮಾಧಾನಗಳನ್ನು ಅರ್ಥ ಮಾಡಿಕೊಂಡ ಗುಣಶಾರಿ ಅದಕ್ಕೊಂದು ಪರಿಹಾರವನ್ನು ಸೂಚಿಸಿದ್ದಳು. ಜೀತಕ್ಕಿದ್ದ ಹುಡುಗಿಯೊಬ್ಬಳೊಂದಿಗೆ ಸೌಖ್ಯ ಅನುಭವಿಸಿದರೆ ತನ್ನದೇನೂ ಅಭ್ಯಂತರವಿಲ್ಲ ಎಂದು ಬಾಯಿ ಬಿಟ್ಟು ಹೇಳಿದ್ದಳು. ಆದರೆ ಸೀತಾರಾಮು ಒಂದೇ ಉಸಿರಿನಲ್ಲಿ ಅದನ್ನು ತಿರಸ್ಕರಿಸಿಬಿಟ್ಟಿದ್ದ. ಕಾಮಕ್ಕೆ ಪರ್ಯಾಯಗಳಿರಬಹುದು, ಆದರೆ ಪ್ರೇಮಕ್ಕೆ ಪರ್ಯಾಯಗಳಿರಲು ಸಾಧ್ಯವಿಲ್ಲ ಎಂಬುದು ಸೀತಾರಾಮುವಿನ ಅಖೈರು ಅಭಿಪ್ರಾಯವಾಗಿತ್ತು. ಅದಾದ ಮೇಲೆ ಸೀತಾರಾಮು ಮೊದಲಿನಂತೆಯೇ ಮುಂದಲ ಮನೆಯಲ್ಲಿ ಬಿದಿರಿನ ಮಂಚ ಹಾಕ್ಕೊಂಡು ಒಬ್ಬಂಟಿಯಾಗಿ ಮಲಗ್ತಾ ಇದ್ದ. ಗುಣಶಾರಿ ಇನಿಯೊಂದಿಗೆ ಒಳಕೋಣೆಯಲ್ಲಿ ಮಲಗಿದಳು. ಸುಮಾರು 5 ವರ್ಷಗಳ ತನಕ ಆ ಮನೆಯಲ್ಲಿ ಇನಿಗೆ ಸಂಬಂಧಿಸಿದಂತೆ ಯಾವ ವೈಚಿತ್ರ್ಯವೂ ಸಂಭವಿಸಲೇ ಇಲ್ಲ. ವಿರೂಪಾಕ್ಷ ಬೆಟ್ಟವಿಳಿದು ಬಂದ ದಿನದ ತನಕ.